ಎಂತ ಸಂಸ್ಕೃತಿ ಇದು? ತಿನ್ನೋ ಅನ್ನನ ಚೆಲ್ಸುವಂತ ಸಂಸ್ಕೃತಿ ಇವ್ರು, ಚೆಲ್ಲುವಂತ ಸಂಸ್ಕೃತಿ, ಹಾಕೋ ಬಟ್ಟೆನ ಸುಡುವಂತ ಸಂಸ್ಕೃತಿ, ತಿನ್ನೋ ಅನ್ನನ ಇವತ್ತು ಹೆಗ್ಗಣಕ್ಕೆ ಹಾಕುವಂತ ಸಂಸ್ಕೃತಿ, ಬೆಂಕಿಗೆ ಹಾಕುವಂತ ಸಂಸ್ಕೃತಿ. ನಿಜವಾಗ್ಲೂ ಕೂಡ ಈ ದೇಶದ ಸಂಸ್ಕೃತಿ ನಾವು ಸುಡುವಂತ ಸಂಸ್ಕೃತಿ ಅಲ್ಲ, ನಾವು ಆರಿಸುವಂತ ಸಂಸ್ಕೃತಿ, ನಾವು ಕಟ್ಟುವಂತ ಸಂಸ್ಕೃತಿ, ಇವತ್ತು ಸಂಬಂಧಗಳನ್ನ ಬೆಸೆಯುವಂತ ಸಂಸ್ಕೃತಿ. ತಿನ್ನಕ್ ಅನ್ನ ಕೊಡ್ರಪ್ಪ ಕರ್ನಾಟಕದ ಜನಕ್ಕೆ ಅಂತಂದ್ರೆ ಅಕ್ಕಿ ಇಲ್ಲ ಅಂತ ಹೇಳಿದ್ರೆ ನೀವು. ಧರ್ಮ ಅಂದ್ರೆ ಏನು? ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ, ಆದ್ರೆ ಹಿಂದುತ್ವದ ವಿರೋಧಿಗಳು. ನಾವು ಮುಸ್ಲಿಂ ಧರ್ಮದ ವಿರೋಧಿಗಳಲ್ಲ, ಮುಸ್ಲಿಂ ಮೂಲಭೂತವಾದದ ವಿರೋಧಿಗಳು. ಸಿಖ್ ಧರ್ಮದ ವಿರೋಧಿಗಳಲ್ಲ, ಸಿಖ್ ಮೂಲಭೂತವಾದದ ವಿರೋಧಿಗಳು. ಯಾವುದೇ ಮೂಲಭೂತವಾದ ಇವತ್ತು ಈ ದೇಶವನ್ನ ಸುಡ್ತದೆ, ಈ ದೇಶನ ಹಾಳು ಮಾಡ್ತದೆ. ಆ ಹಾಳು ಮಾಡುವಂತ ಕೆಲಸಕ್ಕೆ ಇವತ್ತು ಇಲ್ಲಿರುವಂತ ಈ ದೇಶನ ಆಳ್ತಾ ಇರುವಂತ ಬಿಜೆಪಿ ಸರ್ಕಾರ ಇವತ್ತು ಇದನ್ನು ಉಪಯೋಗಿಸ್ಕೊಂಡು ಇಡೀ ದೇಶವನ್ನ ದಿಕ್ತಪ್ಪಿಸ್ಲಿಕ್ಕೆ ಹೊರಟಿರುವಂತದನ್ನ ಈ ಇವತ್ತಿನ ದಿನ ನಾವು ಧಿಕ್ಕರಿಸ್ತೇವೆ. ಒಂದೊಂದು ಧರ್ಮಕ್ಕೆ ಒಂದೊಂದು ಗ್ರಂಥ ಇದೆ, ಆದ್ರೆ ಎಲ್ಲ ಜಾತಿಯ ಧರ್ಮಕ್ಕೆ ಇರುವಂತ ಒಂದೇ ಒಂದು ಗ್ರಂಥ ಯಾವುದು ಅಂತಂದ್ರೆ ಅದು ನಮ್ಮ ದೇಶದ ಸಂವಿಧಾನ. ಸಂವಿಧಾನನೇ ನಮ್ಮೆಲ್ಲರ ಗ್ರಂಥ. ಆ ಸಂವಿಧಾನ ಇಲ್ಲ ಅಂತಂದ್ರೆ ಯಾರು ಕೂಡ ಇವತ್ತು ಇಲ್ಲಿ ಅಧಿಕಾರನ ಚಲಾಯಿಸ್ಲಿಕ್ಕೆ ಅಥವಾ ಇನ್ನೊಂದನ್ನ ಮಾಡ್ಲಿಕ್ಕಾಗಲ್ಲ. ಈ ದೇಶದಲ್ಲಿ ಇವತ್ತಿಗೂ ಊಟ ಇಲ್ಲದೆ ಇರೋಂಥವ್ರು, ಬಟ್ಟೆ ಇಲ್ಲದೆ ಇರೋಂಥವ್ರು, ರೈಲ್ವೆ ಸ್ಟೇಷನ್ಗಳಲ್ಲಿ ಜೀವನ ಮಾಡ್ತಾ ಇರೋಂಥವ್ರು, ಆಸ್ಪತ್ರೆಗಳ ಕಾಂಪೌಂಡ್ಗಳಲ್ಲಿ ಜೀವನ ಮಾಡ್ತಾ ಇರೋಂಥವ್ರು ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿರುವಂತ ಸುಮಾರು 40% ಜನಕ್ಕೆ ಇಂಥ ಸಂದರ್ಭದಲ್ಲಿ ಇವತ್ತು ಅದರ ಬಗ್ಗೆ ಆಲೋಚನೆ ಮಾಡುವಂತದನ್ನ ಬಿಟ್ಟು ಇವತ್ತು ಮಂದಿರಗಳನ್ನ ಕ್ಲೀನ್ ಮಾಡ್ಲಿಕ್ಕೆ ಸಂಸದರುಗಳು, ಮಂತ್ರಿಗಳು, ಪ್ರಧಾನ ಮಂತ್ರಿಗಳು ಹೋಗ್ತಾರೆ ಅಂತಂದ್ರೆ ಈ ದೇಶ ಯಾವ ಕಡೆ ಹೋಗ್ತಾ ಇದೆ? ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಂತವರ ಆಶಯಗಳನ್ನ ಇವತ್ತು ಎಲ್ಲಿ ತಗೊಂಡೋಗಿ ಇಡ್ತಾವ್ರೆ ಅನ್ನೋಂಥದನ್ನ ಇವತ್ತು ನಾವು ನೋಡ್ಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವತ್ತು ಪಾರ್ಲಿಮೆಂಟ್ ಭವನ, ಇವತ್ತು ಪ್ರಧಾನಮಂತ್ರಿಗಳು ಉಪಯೋಗಿಸುವಂತ ಕಾರು, ಅವ್ರು ಉಪಯೋಗಿಸುವಂತ ಸಂಬಳ, ಈ ಸಂಸದರು ಉಪಯೋಗಿಸುವಂತ ಹಣ ಯಾವುದೋ ಒಂದೇ ಒಂದು ಧರ್ಮದವ್ರು ಕೊಟ್ಟಿರುವಂತದಲ್ಲ. ಇಡೀ ದೇಶದಲ್ಲಿರುವಂತ ಸಿಖ್ರು, ಜೈನರು, ಬೌದ್ಧರು, ದಲಿತರು, ಅಸ್ಪೃಶ್ಯರು, ಅಲ್ಪಸಂಖ್ಯಾತರು ಅಥವಾ ಕ್ರಿಶ್ಚಿಯನ್ರು ಎಲ್ಲರೂ ಕೊಟ್ಟಿರುವಂತ ಹಣನ ಇವತ್ತು ಇವ್ರು ಉಪಯೋಗಿಸ್ಕೊಂಡು ಇದನ್ನ ತಗೊಂಡೋಗಿ ಯಾವುದೋ ಒಂದು ಧರ್ಮಕ್ಕೆ ನೀವೆಲ್ಲರೂ ಇದ್ ಮಾಡ್ಬೇಕು ಅಂತ ಹೇಳ್ತಾರೆ. ಒಂದು ದೇಶ, ಈ ದೇಶದಲ್ಲಿರುವಂತ ಎಲ್ಲ ಯುವಕರಿಗೂ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಅವರು ಪ್ರಣಾಳಿಕೆನಲ್ಲಿ ಮತ್ತು ಅವರು ಭಾಷಣಗಳಲ್ಲಿ ಹೇಳಿದ್ರು. ಇವತ್ತು ಒಂದು ಮನೆಗೊಂದು ಉದ್ಯೋಗ ಕೊಡ್ರಯ್ಯ ಅಂತಂದ್ರೆ ಉದ್ಯೋಗ ಕೊಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಅದೇ ಯುವಕರನ್ನ ಬಳಸ್ಕೊಂಡು ಅದೇ ಯುವಕರನ್ನ ತಗೊಂಡೋಗಿ ಅಕ್ಷತೆಗಳನ್ನ ಮನೆ ಮನೆಗೂ ಕೊಡ್ತಾ ಇದಾರೆ. ಎಂತ ಸಂಸ್ಕೃತಿ ಇದು? ತಿನ್ನೋ ಅನ್ನನ ಚೆಲ್ಸುವಂತ ಸಂಸ್ಕೃತಿ ಇವ್ರು, ಚೆಲ್ಲುವಂತ ಸಂಸ್ಕೃತಿ, ಹಾಕೋ ಬಟ್ಟೆನ ಸುಡುವಂತ ಸಂಸ್ಕೃತಿ, ತಿನ್ನೋ ಅನ್ನನ ಇವತ್ತು ಹೆಗ್ಗಣಕ್ಕೆ ಹಾಕುವಂತ ಸಂಸ್ಕೃತಿ, ಬೆಂಕಿಗೆ ಹಾಕುವಂತ ಸಂಸ್ಕೃತಿ. ನಿಜವಾಗ್ಲೂ ಕೂಡ ಈ ದೇಶದ ಸಂಸ್ಕೃತಿ ನಾವು ಸುಡುವಂತ ಸಂಸ್ಕೃತಿ ಅಲ್ಲ, ನಾವು ಆರಿಸುವಂತ ಸಂಸ್ಕೃತಿ, ನಾವು ಕಟ್ಟುವಂತ ಸಂಸ್ಕೃತಿ, ಇವತ್ತು ಸಂಬಂಧಗಳನ್ನ ಬೆಸೆಯುವಂತ ಸಂಸ್ಕೃತಿ.
ತಿನ್ನಕ್ ಅನ್ನ ಕೊಡ್ರಪ್ಪ ಕರ್ನಾಟಕದ ಜನಕ್ಕೆ ಅಂತಂದ್ರೆ ಅಕ್ಕಿ ಇಲ್ಲ ಅಂತ ಹೇಳಿದ್ರೆ ನೀವು ಇವತ್ತು ಎಲ್ಲ ಮನೆ ಮನೆಗೂ ಕೂಡ ಅಕ್ಷತೆ ಕಾಳನ್ನ ಇದು ಏನು ಪಟ್ನ ಮಾಡಿ ತಗೊಂಡೋಗ್ ಕೊಡ್ತೀರಿ. ಯಾವ್ದು ಇದು ದೇಶ? ಏನು ಧರ್ಮ? ಧರ್ಮ ಅಂದ್ರೆ ಏನು? ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ, ಆದ್ರೆ ಹಿಂದುತ್ವದ ವಿರೋಧಿಗಳು. ನಾವು ಮುಸ್ಲಿಂ ಧರ್ಮದ ವಿರೋಧಿಗಳಲ್ಲ, ಮುಸ್ಲಿಂ ಮೂಲಭೂತವಾದದ ವಿರೋಧಿಗಳು. ಸಿಖ್ ಧರ್ಮದ ವಿರೋಧಿಗಳಲ್ಲ, ಸಿಖ್ ಮೂಲಭೂತವಾದದ ವಿರೋಧಿಗಳು. ಯಾವುದೇ ಮೂಲಭೂತವಾದ ಇವತ್ತು ಈ ದೇಶವನ್ನ ಸುಡ್ತದೆ, ಈ ದೇಶನ ಹಾಳು ಮಾಡ್ತದೆ. ಆ ಹಾಳು ಮಾಡುವಂತ ಕೆಲಸಕ್ಕೆ ಇವತ್ತು ಇಲ್ಲಿರುವಂತ ಈ ದೇಶನ ಆಳ್ತಾ ಇರುವಂತ ಬಿಜೆಪಿ ಸರ್ಕಾರ ಇವತ್ತು ಇದನ್ನು ಉಪಯೋಗಿಸ್ಕೊಂಡು ಇಡೀ ದೇಶವನ್ನ ದಿಕ್ತಪ್ಪಿಸ್ಲಿಕ್ಕೆ ಹೊರಟಿರುವಂತದನ್ನ ಈ ಇವತ್ತಿನ ದಿನ ನಾವು ಧಿಕ್ಕರಿಸ್ತೇವೆ. ಇದೇ ಸಂದರ್ಭದಲ್ಲಿ ಏನು ಅಂತಂದ್ರೆ ದುರಂತ ಏನು ಅಂತಂದ್ರೆ ಜೋಡಿಸೋದು ಅಂತ ಹೇಳಿ ಇವತ್ತು ಆಳ್ತಾ ಇರುವಂತ ಕಾಂಗ್ರೆಸ್ ಪಕ್ಷನೂ ಕೂಡ ಅದೇ ರೀತಿ ಇದೆ. ಅವ್ರು ಎಷ್ಟು ನೀವು ಡೋಂಗಿತನ ತಗಬೇಡ್ರಿ, ಇವತ್ತು ಅಧಿಕಾರ ಇರ್ತದೆ ಹೋಗ್ತದೆ, ಸರ್ಕಾರ ಇವತ್ತು ನಿಮಗೆ ಕೊಟ್ಟಿದೆ, ಕರೆಕ್ಟ್ ಆದಂತ ಸತ್ಯ ಏನು ಅನ್ನೋಂಥದನ್ನ ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು. ಮಹಾತ್ಮ ಗಾಂಧಿಯನ್ನ ಕೊಂದಂತವ್ರನ್ನು ಮತ್ತು ಮಹಾತ್ಮ ಗಾಂಧಿಯ ಇಬ್ಬರ ಫೋಟೋವನ್ನ ನೀವು ಒಂದ್ ಕಡೆ ಇಟ್ಟು ನೋಡ್ತೀರಿ ಅಂತಂದ್ರೆ ಏನದ್ರ ಅರ್ಥ? ನೀವು ಅಧಿಕಾರಕ್ಕೆ ಬರಕ್ ಮೊದ್ಲು ಏನ್ ಮಾತಾಡಿದ್ರಿ? ನಮ್ಮ ಪ್ರಶ್ನೆ ಇರುವಂತದ್ದು ಜೋಡಿಸೋದಂದ್ರೆ ಏನು? ಅಂಬೇಡ್ಕರ್ ಮಹಾತ್ಮ ಗಾಂಧಿ ಫೋಟೋದ ಪಕ್ಕದಲ್ಲಿ ಅಂಬೇಡ್ಕರ್ ಫೋಟೋ ಇಡೋದು. ಜೋಡಿಸೋದು ಅಂತಂದ್ರೆ ಏನು? ಇವತ್ತು ಮಹಾತ್ಮ ಗಾಂಧಿ ಪಕ್ಕದಲ್ಲಿ ಭಗತ್ ಸಿಂಗ್ ಫೋಟೋ ಇಡೋಂಥದ್ದು. ಜೋಡಿಸೋದು ಅಂತಂದ್ರೆ ಇದು. ಜೋಡಿಸೋದು ಅಂತಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರೋಂಥವ್ರನ್ನ ಕೊಲೆ ಮಾಡುವಂತ ಫೋಟೋನ ಈ ಫೋಟೋನ ಜೊತೆಗಿಟ್ಟು ಜೋಡಿಸೋದು ಅಂತಂದ್ರೆ ಯಾವ ಸಂಸ್ಕೃತಿ ಅಂತೇಳಿ ನಾವು ಅವ್ರಿಗೂ ಇವತ್ತು ಪ್ರಶ್ನೆ ಮಾಡ್ತೀವಿ. ಇನ್ನೊಂದು ಕಡೆ ನೆನೆ ಮಾತಾಡ್ತಾರೆ, ಇಡೀ ದೇಶವನ್ನ ಕಾಪಾಡೋರು ಅನ್ನೋಂಥ ಲೆಕ್ಕದಲ್ಲಿ ಮಾತಾಡ್ತಾರೆ. ಇನ್ನು ಕೆಲವರು ಹೇಳ್ತಾರೆ ನಾವು ರಾಮ್ ಭಕ್ತರು ಅಂತ ಹೇಳಿ. ನೀವು ರಾಮ್ ಭಕ್ತರು ರಹೀಂ ಭಕ್ತರು ಇನ್ನೊಂದು ಸೆಕೆಂಡ್ರಿ. ಅದರ ಪ್ರಶ್ನೆ ಇರುವಂತದ್ದು ಈ ದೇಶದಲ್ಲಿ ಒಂದೊಂದು ಧರ್ಮಕ್ಕೆ ಒಂದೊಂದು ಗ್ರಂಥ ಇದೆ. ಆದ್ರೆ ಎಲ್ಲ ಜಾತಿಯ ಧರ್ಮಕ್ಕೆ ಇರುವಂತ ಒಂದೇ ಒಂದು ಗ್ರಂಥ ಯಾವುದು ಅಂತಂದ್ರೆ ಅದು ನಮ್ಮ ದೇಶದ ಸಂವಿಧಾನ. ಸಂವಿಧಾನನೇ ನಮ್ಮೆಲ್ಲರ ಗ್ರಂಥ. ಆ ಸಂವಿಧಾನ ಇಲ್ಲ ಅಂತಂದ್ರೆ ಯಾರು ಕೂಡ ಇವತ್ತು ಇಲ್ಲಿ ಅಧಿಕಾರನ ಚಲಾಯಿಸ್ಲಿಕ್ಕೆ ಅಥವಾ ಇನ್ನೊಂದನ್ನ ಮಾಡ್ಲಿಕ್ಕಾಗಲ್ಲ. ಆ ಸಂವಿಧಾನದ ಉದ್ದೇಶದಿಂದಾನೇ ಇವತ್ತು ನೀವು ಮಂದಿರ ಕಟ್ಲಿಕ್ಕಾಗಿರೋದು. ಬಹುಶಃ ಸಂವಿಧಾನ ಇಲ್ಲ ಅಂದಿದ್ರೆ ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಸಂವಿಧಾನದ ಆಧಾರದಲ್ಲಿ ಇವತ್ತು ತೀರ್ಪು ಕೊಟ್ಟಿರೋಂಥದ್ದು, ಅಲ್ಲಿ ಮಂದಿರ ಕಟ್ಟಬೇಕು, ಇಲ್ಲಿ ಮಸೀದಿ ಕಟ್ಟಬೇಕು ಅಂತ ಹೇಳಿ ಇದನ್ನ ಇವತ್ತು ತಲೆನಲ್ಲಿ ಇಟ್ಕೋಬೇಕಾಗಿದೆ. ಹಂಗಾಗಿ ಇವತ್ತು ಮಾಡ್ತಾ ಇರುವಂತ ನಾವು ಸೌಹಾರ್ದತ ಏನು ಸಂಕ್ರಾಂತಿ ಇದೆ, ಇದು ಬಹಳ ಮಹತ್ವವಾದಂತ ಹಬ್ಬ ಇವತ್ತು ಈ ವರ್ಷ. ಯಾಕೆ ಅಂತಂದ್ರೆ ಇಡೀ ದೇಶವನ್ನ ಇವತ್ತು ಬೇರೆ ಬೇರೆ ದಿಕ್ಕಿಗೆ ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ. ಈ ಬೇರೆ ಬೇರೆ ದಿಕ್ಕಿಗೆ ತಗೊಂಡು ಹೋಗುವಂತದನ್ನ ನಾವು ಒಂದೆಡೆಗೆ ತರುವಂತದ್ದು ಅಗತ್ಯ ಇದೆ. ಈ ದೇಶದಲ್ಲಿ ನಾನು ಅವಾಗ್ಲೇನೆ ಹೇಳ್ದಂಗೆ ಮತ್ತೆ ನಮ್ಮ ಸ್ನೇಹಿತರುಗಳು ಹಾಡುಗಳಾಡ್ದಂಗೆ ಇವತ್ತು ವಿವಿಧತೆಯಲ್ಲಿ ಏಕತೆಯನ್ನ ಕಂಡಿರುವಂತ ದೇಶ ಇದು. ಯಾವುದೋ ಒಂದು ಧರ್ಮದ ಎರಡಿನಲ್ಲಿ, ಯಾವುದೋ ಒಂದು ಜಾತಿಯ ಇದರಲ್ಲಿ ನಾವೆಲ್ಲರೂ ಹೋಗ್ಬೇಕು ಅನ್ನೋಂಥದಕ್ಕೆ ಸಾಧ್ಯ ಇಲ್ಲ, ಅದು ಆಗ್ಲಿಕ್ಕೂ ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ಬೇಕಾಗ್ತದೆ, ಆ ದಿಕ್ಕಿನಲ್ಲಿ ನಾವು ಆಲೋಚನೆ ಮಾಡ್ಬೇಕು ಅಂತ ಹೇಳೋದ್ರ ಜೊತೆಗೆ ಇವತ್ತು ಸೌಹಾರ್ದತ ಕರ್ನಾಟಕದ ಹೆಸರಿನಲ್ಲಿ ನಾವು ಇದೇ ತಿಂಗಳು 30ನೇ ತಾರೀಕು ಮಹಾತ್ಮ ಗಾಂಧಿಯನ್ನ ಕೊಂದಂತ ದಿನ ಏನಿದೆ, ಆ ದಿನವನ್ನ ಮಾನವ ಸರಪಳಿ ಇಡೀ ಕರ್ನಾಟಕಾದ್ಯಂತ, ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಹ್ಯೂಮನ್ ಚೈನ್ ಮಾಡೋಂಥದ್ರ ಮುಖಾಂತರ ಒಂದು ನಾವು ಈ ಸೌಹಾರ್ದತ ಸಂಕೇತವನ್ನ ಎತ್ತಿಡಿತೀವಿ ಅಂತ ಹೇಳ್ತೀವಿ. ಯಾಕೆ ಈ ಮಾತನ್ನ ಹೇಳ್ತೀವಿ ಅಂತಂದ್ರೆ ಬಂಧುಗಳೇ, ಮೊನ್ನೆ ತಾನೇ ಪ್ಯಾಲೆಸ್ಟೈನ್ ಯುದ್ಧನ ನಾವು ನೋಡಿದೀವಿ. ಯಾವುದೇ ಯುದ್ಧ ನಡೆದಾಗ, ಯಾವುದೇ ಕೋಮು ಗಲಭೆ ನಡೆದಾಗ ನಿಜವಾಗಿ ಬಲಿಯಾಗುವಂತವ್ರು ಸಾಮಾನ್ಯ ಜನ. ಸೊ ಯುದ್ಧದಿಂದ, ಗಲಾಟೆಯಿಂದ, ಕೊಲೆಗಳಿಂದ ಇವತ್ತು ನಾವು ಯಾವುದನ್ನು ಕಟ್ಲಿಕ್ಕಾಗಲ್ಲ. ಪ್ರೀತಿಯಿಂದ ಅಷ್ಟೇನೆ ನಾವ್ ಏನಾದ್ರೂ ಕೂಡ ಗೆಲ್ಲಿಕ್ಕಾಗೋದು, ಕಟ್ಲಿಕ್ಕಾಗೋದು ಅನ್ನೋಂಥ ಮಾತನ್ನ ಹೇಳ್ತಾ, ಏನು ಈ ದೇಶದ ಸ್ವತಂತ್ರ ಹೋರಾಟಗಾರರ ಆಶಯಗಳಿತ್ತು, ಮಹಾತ್ಮ ಗಾಂಧಿಯ ಆಶಯ ಆಗಿತ್ತು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರೆ ನಮ್ಮೆಲ್ಲ ಯುವಕರಿಗೂ ಉದ್ಯೋಗ ಸಿಗ್ತದೆ, ಎಲ್ಲರಿಗೂ ಶಿಕ್ಷಣ ಸಿಗ್ತದೆ, ಎಲ್ಲರಿಗೂ ಆರೋಗ್ಯ ಸಿಗ್ತದೆ, ಎಲ್ಲರಿಗೂ ಆಹಾರ ಸಿಗ್ತದೆ ಅಂತೇಳಿ ಅವತ್ತು ಏನ್ ಆಶಯಗಳಿತ್ತು, ಆ ಆಶಯಗಳು ಇವತ್ತಿಗೂ ಕೂಡ ನೆರವೇರಿಲ್ಲ. ಆ ಆಶಯಗಳನ್ನ ಇವತ್ತು ಕೊಲೆ ಮಾಡಿದಂಥವರು, ಆ ಆಶಯಗಳನ್ನ ಒತ್ತು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂಥವ್ರನ್ನ ಕೊಲೆ ಮಾಡೋದು ಅಂತಂದ್ರೆ ಆ ಆಶಯಗಳನ್ನ ಕೊಲೆ ಮಾಡೋದು ಅಂತ ಹೇಳಿ. ಸೊ ಅಂತ ದಿನವನ್ನ ನಾವು ಮತ್ತೆ ಅವರ ಆಶಯಗಳನ್ನ ನಾವು ಎತ್ತಿಡಿತೀವಿ, ಅದನ್ನ ನಿಲ್ಲಿಸ್ತೀವಿ ಅನ್ನೋಂಥ ಮಾತನ್ನ ಹೇಳುವಂತದಕ್ಕಾಗಿ ಅದರ ಸಂಕೇತವಾಗಿ ನಾವು ಇವತ್ತು ಮಾನವ ಸರಪಳಿ ಕಾರ್ಯಕ್ರಮನ 30ನೇ ತಾರೀಕು ಮಾಡ್ತೀವಿ. ಎಲ್ಲ ಜನ ಕೂಡ ಅದರಲ್ಲೂ ಕೂಡ ಭಾಗವಹಿಸ್ಬೇಕು.